ಶಿಡ್ಲಘಟ್ಟ ನಗರದ ಸರ್ಕಾರಿ ಉರ್ದು ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳಿಗೆ ಯುವ ಮುಖಂಡ ನಯಾಜ್ ಪಾಷಾರವರಿಂದ ನೋಟ್ ಪುಸ್ತಕ, ಪೆನ್ ವಿತರಣೆ. ಶಿಡ್ಲಘಟ್ಟ ನಗರದ ಆಜಾದ್ ನಗರದಲ್ಲಿರುವ ಸರ್ಕಾರಿ ಉರ್ದು ಹಾಗೂ ಆಂಗ್ಲ ಮಾಧ್ಯಮ ಪ್ರಾಥಮಿಕ ಶಾಲೆಯಲ್ಲಿ ಸೋಮವಾರ ವಿದ್ಯಾರ್ಥಿಗಳಿಗೆ ಉಚಿತ ನೋಟ್ ಪುಸ್ತಕ ಮತ್ತು ಪೆನ್ಗಳನ್ನು ವಿತರಿಸಲಾಯಿತು. ಯುವ ಮುಖಂಡ ನಯಾಜ್ ಪಾಷಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ, ಮಕ್ಕಳ ವಿದ್ಯಾಭ್ಯಾಸವೇ ಸಮಾಜದ ಅಭಿವೃದ್ಧಿಗೆ ಆಧಾರ ಎಂಬ ಸಂದೇಶ ನೀಡಿದರು. ಮಕ್ಕಳ ಭವಿಷ್ಯ ನಿರ್ಮಾಣದಲ್ಲಿ ಸಣ್ಣ ಸಹಾಯವೂ ಮಹತ್ವಪೂರ್ಣವಾಗಿದ್ದು, ಪುಸ್ತಕ, ಲೇಖನಿ ವಿತರಣೆಯ ಉದ್ದೇಶವೂ ಇದೆ ಎಂಬ ನೋಟ ಅವರು ವ್ಯಕ್ತಪಡಿಸಿದರು. ಇನ್ನು ಶಿಡ್ಲಘಟ್ಟ ತಾಲೂಕಿನಲ್ಲಿ ಶಿಕ್ಷಣ ಪ್ರಮಾಣ ಇನ್ನಷ್ಟು ಹೆಚ್ಚುವ ಅಗತ್ಯವಿರುವುದನ್ನು ಉಲ್ಲೇಖಿಸಿ, ವಿದ್ಯಾಭ್ಯಾಸವೇ ಜೀವನ ಪರಿವರ್ತನೆಗೆ ಬಲವಾಗುತ್ತದೆ ಎಂಬ ಅಭಿಪ್ರಾಯ ಹಂಚಿಕೊಂಡರು. ಇನ್ನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಮತ್ತು ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ಅವರ ಹೋರಾಟಮಯ ಜೀವನ ಪಯಣವನ್ನು ಮಕ್ಕಳಿಗೆ ಪರಿಚಯಿಸಿ, ಕಲಾಂ ಅವರ ತಾಯಿ ಎದುರಿಸಿದ ಸಂಕಷ್ಟಗಳ ನಡುವೆಯೂ ಶಿಕ್ಷಣಕ್ಕೆ ನೀಡಿದ ಆದ್ಯತೆ ಮಕ್ಕಳಿಗೆ ಪ್ರೇರಣೆಯಾಗಬೇಕು ಎಂದು ತಿಳಿಸಿದರು. ಮುಂದಿನ ದಿನಗಳಲ್ಲಿ ಶಾಲೆಗೆ ಹೈಟೆಕ್ ಸೌಲಭ್ಯಗಳು, ಡಿಜಿಟಲ್ ಟಿವಿ ಹಾಗೂ ಡಿಜಿಟಲ್ ಅಧ್ಯಯನಕ್ಕೆ ಬೇಕಾದ ಸಾಧನಗಳನ್ನು ಒದಗಿಸುವ ಬದ್ಧತೆಯನ್ನು ನಯಾಜ್ ಪಾಷಾ ಘೋಷಿಸಿದರು. ಸರ್ಕಾರಿ ಶಾಲೆಗಳನ್ನು ಸ್ಮಾರ್ಟ್ ಸ್ಕೂಲ್ಗಳಾಗಿ ರೂಪಿಸುವುದು ನನ್ನ ಹೃದಯದ ಆಶಯವೆಂದು ಸ್ಪಷ್ಟಪಡಿಸಿದರು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಶಿಕ್ಷಕರು, ವಿದ್ಯಾರ್ಥಿಗಳು ಹಾಗೂ ಸಮುದಾಯದ ಸದಸ್ಯರಿಗೆ ಧನ್ಯವಾದಗಳನ್ನು ತಿಳಿಸಿದರು. ಈ ಸಂದರ್ಭದಲ್ಲಿ ಮುಖ್ಯ ಶಿಕ್ಷಕಿ ಇಂತಿಯಾಜ್ ಉನ್ನೀಸಾ, ದೈಹಿಕ ಶಿಕ್ಷಕ ಅಪಾಲಿ ವೆಂಕಟಸ್ವಾಮಿ, ಶಿಕ್ಷಕ ನರೇಂದ್ರ ಬಾಬು, ಮುಖಂಡರಾದ ಜಹೂರ್, ಜಹೀರ್, ಸಿಗ್ಬತ್, ಇಲಿಯಾಜ್, ಅಕ್ಬರ್, ರಫೀಕ್, ಬಾಬಾಜಾನ್, ನವಾಬ್ ಪಾಷಾ, ಮನ್ಸೂರ್ ಸೇರಿದಂತೆ ಅನೇಕ ಯುವಕರು ಹಾಗೂ ಶಾಲಾ ಮಕ್ಕಳು ಹಾಜರಿದ್ದರು.
ಆ, ಸರ್ಕಾರಿ ಉರ್ದು ಈ ಪ್ರಾಥಮಿಕ ಶಾಲೆಯಲ್ಲಿ ಆ, ಮಕ್ಕಳಿಗೆ ಉಚಿತ ಬುಕ್ಕು ಮೆನ್ ಮತ್ತು ಪೆನ್ ಕೊಡೋ ಕಾರ್ಯಕ್ರಮ ಅಂದ್ಕೊಂಡಿದ್ದೀವಿ. ಇದರ ಕಾರ್ಯಕ್ರಮಕ್ಕೆ ನಮ್ಮ ಹಿರಿಯರು ಬಂದವರೆ. ಹಿರಿಯರಿಗೂ ಈ ಕಾರ್ಯಕ್ರಮ ಪರವಾಗಿ ಎಲ್ಲರಿಗೂ ಸ್ವಾಗತ ಬಯಸ್ತೀನಿ. ನಮ್ಮ ಈ ಸರ್ಕಾರಿ ಶಾಲೆಯ ಆ, ವ್ಯವಸ್ಥಾಪಕರಾದ ಮೇಡಮ್ ಅವರೇ, ಅವ್ರಿಗೂ ಮೊನ್ನೆ ಈ ಆ, ಶಿಕ್ಷಕರಿಗೂ ಎಲ್ಲರಿಗೂ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತೀನಿ. ಮತ್ತು ಈ ಮಕ್ಕಳಿಗೂ, ನಮ್ಮ ನಮ್ಮ ಯುವಕರು ಬಂದವರೆ, ಅವ್ರಿಗೂ. ಇವತ್ತು ಏನೈತೆ, ಮಕ್ಕಳಿಗೆ ಕೊಡೋ ಉದ್ದೇಶ ಏನೈತೆ ಅಂತಂದ್ರೆ ಅಂದರೆ ಮುಂದಿನ ದಿನಗಳಲ್ಲಿ ನಮ್ಮ ಮಕ್ಕಳು ಒಳ್ಳೆ ವಿದ್ಯಾಭ್ಯಾಸ ಮಾಡಲಿ. ನಮ್ಮ ಶಿಡ್ಲಘಟ್ಟ ತಾಲೂಕಲ್ಲಿ ಅತಿ ಕಡಿಮೆ ವಿದ್ಯಾವಂತ ಇರೋ ಮಕ್ಕಳು. ಅದಕ್ಕೆ ವಿದ್ಯಾವಂತರಾಗಿ ಅವ್ರು ಚೆನ್ನಾಗಿ ಓದಲಿ, ಮುಂದಿನ ದಿನಗಳಲ್ಲಿ ಒಳ್ಳೆ ಒಳ್ಳೆ ಎಜುಕೇಟೆಡ್ ಆಗಲಿ, ಒಳ್ಳೆ ಒಳ್ಳೆ ಆಫೀಸರ್ ಆಗಲಿ. ನಮ್ಮ ಶಿಡ್ಲಘಟ್ಟದಲ್ಲಿ ಈ ಥರ ಮಾಡಬೇಕಂದ್ರೆ ನಮ್ಮ ಸ್ಕೂಲಲ್ಲಿ ನಾವೆಲ್ಲ ಅಂದ್ಕೊಂಡಿದ್ದೀವಿ. ಮತ್ತು ಆ, ಇವತ್ತು ಏನು ರೀಸನ್ ಒಂದು ಎಕ್ಸಾಂಪಲ್ ಕೊಡಬೇಕಂದ್ರೆ, ವಿದ್ಯಾವಂತರಿಗೆ ಯಾವ ಥರ ಇದೆ ಅಂದರೆ, ಇವತ್ತು ಆ, ಅಮೇರಿಕಾ ಒಂದು ದೇಶ, ಅದರಲ್ಲಿ ಒಬ್ಬ ವಿದ್ಯಾವಂತ ಆಫೀಸರು ಜೊಹರಾನ್ ಮಮ್ದಾನಿ ಅಂತ ಅವರು ಇವತ್ತು ಇಡೀ ರಾಷ್ಟ್ರಕ್ಕೆ ಒಂದು ಎಕ್ಸಾಂಪಲ್ ಆಗಿದೆ ವಿದ್ಯಾವಂತರಲ್ಲಿ. ಅವರು ಇವಾಗ ಅಮೇರಿಕಾ ನ್ಯೂಯಾರ್ಕ್ನಲ್ಲಿ ಒಬ್ಬರು ಒಂದು ಮೇಯರ್ ಆಗಿ ಆಯ್ಕೆ ಆಗಿದ್ದಾರೆ. ಮತ್ತು ಅದೇ ರೀತಿ ಓ, ಇವತ್ತೇನು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರೋ ಸಂವಿಧಾನ ಪ್ರಕಾರ ನಾವೆಲ್ಲರೂ ಮಕ್ಕಳಿಗೆ ಏನು ವಿದ್ಯೆ ವಿದ್ಯೆ ಮಾಡಬೇಕು ಅವರು ಅವ್ರು ಅದೇ ರೀತಿ ಮೊದಲೇ ಎ ಪಿ ಜೆ ಅಬ್ದುಲ್ ಕಲಾಂ ಸಾಹೇಬರು ಅವರು ನಮ್ಮ ಭಾರತದ ರಾಷ್ಟ್ರಪತಿ ಅವರು ಆಗಿದ್ದರು. ಅವರು ತಾಯಿನೂ ಸಹ ಸ್ವಲ್ಪ ತುಂಬ ಸ್ವಲ್ಪ ಕಷ್ಟ ಬಿದ್ದು ಅವ್ರಿಗೆ ಓದಿಸಿದ್ರು. ಅವರು ಆ ಮಟ್ಟದಲ್ಲಿ ಬೆಳೆದವ್ರೆ. ಅದಕ್ಕೆ ನಮ್ಮ ಮಕ್ಕಳಿಗೆ ಇವಾಗ ಹೇಳ್ತಾ ಇದ್ದೀವಿ, ಎಲ್ಲರೂ ವಿದ್ಯಾವಂತರಿಗೆ ಹಾಕಿ ವಿದ್ಯಾವಂತ ಮುಂದಿನ ದಿನಗಳಲ್ಲಿ ಇವತ್ತು ಪುಸ್ತಕ ಕೊಡೋ ಕಾರ್ಯಕ್ರಮ ಒಂದೇ ಅಲ್ಲ, ಮುಂದಿನ ದಿನಗಳಲ್ಲಿ ಇವತ್ತೇನು ರಾ ನಮ್ಮ ರಾಜ್ಯದಲ್ಲಿ ಹೈಟೆಕ್ ಸ್ಕೂಲ್ ಆ ಥರ ಮಾಡ್ತಾ ಇದ್ದಾರೆ ಗೌರ್ಮೆಂಟ್ ಸ್ಕೂಲ್ನ. ಅದೇ ರೀತಿ ಮತ್ತು ಡಿಜಿಟೆಕ್ ಅಂತ ಒಂದು ಟಿ ವಿ ಥರ ಒಂದು ಬಂದೈತೆ, ಅದನ್ನು ಕೊಡೋ ಕೊಡೋ ಒಂದು ಮನಸ್ಸಲ್ಲಿ ಐತೆ ನನ್ನ ಮುಂದಿನ ದಿನಗಳಲ್ಲಿ ಅದನ್ನು ಮಾಡ್ತೀನಿ. ದೇವ್ರದ್ದು ಒಳ್ಳೇದು ಮಾಡ್ತಂತ ನಂಬಿಕೆ ಐತೆ. ಎಲ್ಲರಿಗೂ ಇಷ್ಟು ಮಾತು ಮಾತಾಡೋಕ್ಕೆ ಧನ್ಯವಾದಗಳು.
ಅವ್ರಿಗೂ ಸಹ ಒಂದು ಸ್ವಾಗತವನ್ನ ಹಿರಿಯ ಪೋಷಕರು ಅಂದ್ರೂ ಸಹ ತಪ್ಪಾಗಲಾರ್ದು ನಮ್ಮ ಇಲಿಯಾಸ್ ಸರ್ ಅವರಿದ್ದಾರೆ. ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಮತ್ತೆ ನಮ್ಮ ಬಯಸ್ತಾ ಇದ್ದೀನಿ. ಅವ್ರಿಗೂ ಸಹ ಸನ್ಮಾನ
नहीं तो एजुकेशन नहीं तो कुछ भी नहीं। ये हमारा बच्चे ख्याल में रख लेना। जैसे सारा की मेहनत तुमने पढ़ाने लगा दी, तुम्हारे अम्मा बाबा भी लगा रही सिटी है, इसके अंदर ये क्या हमारे हर कंट्री कंट्री है, क्या रीजन है?
ನಾವು ನೋಡಿ ಏನೇ ಕೊಟ್ಬಿಟ್ರೆ ಅವರು ತಗೊಂಡೋಗ್ತಾರೆ ಜೋಬಲ್ಲಿ, ಅದು ಇದ್ದಷ್ಟೊತ್ತು ನಮ್ಗೆ ಇಟ್ಕೋತಾರೆ, ನಾವು ಆಮೇಲೆ ಮರ್ತೋಗ್ತಾರೆ. ಸೊ ಈಗ ಏನ್ ಮಾಡ್ತಾ ಇದಾರೆ ನೋಡಿ, ನೀವು ಕಲಿಯೋಕೆ
Sir.
ಬಂಗಾರ ಇದ್ರೆ ಕಿತ್ಕೊಂಡು ಹೋಗ್ತಾರೆ, ನಾಲೆಡ್ಜ್ ಅನ್ನ ಯಾರು ಏನ್ ಮಾಡಕ್ಕಾಗಲ್ಲ, ಕಿತ್ಕೊಂಡ. ಸರ್ ಹೇಳಿದ್ರು ಒಂದು ಒಂದೇ ಒಂದು ಎಕ್ಸಾಂಪಲ್ ಹೇಳಿದ್ರು, A P J Abdul Kalam ಅಂತ ಹೇಳಿದ್ರು, ಗೊತ್ತಿದೆಯಲ್ಲ? ಇವತ್ತೇನ್ ವರ್ಲ್ಡ್ ಅಲ್ಲಿ ಮಿಸೈಲ್ ಮ್ಯಾನ್ ಅಂತ ಹೇಳ್ಬಿಟ್ಟು ಏನ್ ಕರೀತಾರೆ, ಅಣುಶಾಸ್ತ್ರ ತಜ್ಞ ಆತ, ರಾಷ್ಟ್ರಪತಿ, ಮಾಜಿ ರಾಷ್ಟ್ರಪತಿ, ಭಾರತದ ಉನ್ನತ ಪ್ರಶಸ್ತಿ ಭಾರತ ರತ್ನ ಪ್ರಶಸ್ತಿ ಪಡೆದಿರುವಂತ ರಾಷ್ಟ್ರಪತಿ, ಮಾಜಿ ರಾಷ್ಟ್ರಪತಿಗಳು. ಅವರು ಹುಟ್ಟಿದಿಲ್ಲಪ್ಪ ಅಂದ್ರೆ ರಾಮೇಶ್ವರಂ ಅಲ್ಲಿ. ರಾಮೇಶ್ವರಂ ಸಣ್ಣ ಊರು, ಅವ್ರ ಮನೆಗೆ ನಾನು ವಿಸಿಟ್ ಕೊಟ್ಟಿದ್ದೀನಿ, ಗುಡಿಸಲು ಮನೆಯಲ್ಲಿ, ಗುಡಿಸಲು ನೋಡಿ. ಮುಸ್ಲಿಂ ಆದ್ರೂ ಸಹ ಅವ್ರಿಗೆ ಇದ್ದಂತ ನಾಲೆಡ್ಜ್ ಎಂಟೈರ್ಲಿ ವರ್ಲ್ಡ್ ಅಲ್ಲಿ ಇವತ್ತೇನು ಅಣು ಬಾಂಬ್ ಅಂತ ಏನಿದೆ ಅದರ ಸೃಷ್ಟಿಕರ್ತರು. ಇವತ್ತು ಏನದು ನ್ಯೂಕ್ಲಿಯರ್ ಅನ್ನ ಏನ್ ಕಂಟ್ರೋಲ್ ಮಾಡ್ತಾರೆ ಅದನ್ನೆಲ್ಲ ಅಷ್ಟು ಜ್ಞಾನವನ್ನ ಅವ್ರ ಹತ್ರ ಇದ್ದಿದ್ದು ಏನೇನು ಗೊತ್ತಾ? ಅವ್ರು ಒಂದ್ ಕಡೆ ಒಂದ್ ಕಡೆ ಹೋದ್ರೆ ನಾಲ್ಕು ಜೊತೆ ಸೂಟು, ಎರಡು ಜೊತೆ ಶೂ, ಮೂರ್ ಸಾವಿರದ ಐನೂರು ಬುಕ್ಸ್ ತುಂಬಾ ಇಟ್ಕೊಂಡು ಹೋಗೋದು ಅಷ್ಟೇ, ಇನ್ನೇನು ಇಟ್ಕೊಂತ ಇಲ್ಲ. ಆತ ಆ ಮನುಷ್ಯ ಓದಿರೋದು ಇಷ್ಟೇ ಓದ್ಬಿಟ್ರೆ ನಾವು ಅವರ ಒಂದು ಕಷ್ಟಪಟ್ಟಿರೋದ್ರಲ್ಲಿ ಕೂದಲಷ್ಟು ಪಡ್ ನಾವು ಪಡಲಾರ ಪಟ್ಟಿಲ್ಲ. ಮನೆ ಮನೆಗೂ ಪೇಪರ್ ಹಾಕಕ್ಕೆ ಬೆಳಗ್ಗೆ ಐದು ಗಂಟೆಗೆ ನಾಲ್ಕು ಗಂಟೆಗೆ ಪೇಪರ್ ಎತ್ಕೊಂಡು ಹೊರಟು ರಾಮೇಶ್ವರಂ ಅಲ್ಲಿ ಈಗಲೂ ಅವ್ರ ಮನೆಯನ್ನ ಎಕ್ಸಿಬಿಷನ್ ಮಾಡಿದ್ದಾರೆ. ಅವರ ಬ್ರದರ್ ಅಲ್ಲೇ ಇದ್ದಾರೆ. ಅವರು ಬೆಳಿಗ್ಗೆ ನಾಲ್ಕು ಗಂಟೆಗೆ ಎದ್ಬಿಟ್ಟು ಪೇಪರ್ ಅನ್ನು ರಿಸೀವ್ ಮಾಡ್ಕೊಂಡು ಮನೆ ಮನೆಗೂ ಪೇಪರ್ ಹಾಕ್ತಾ ಇದ್ದವರು ಮಹಾನ್. ಇವತ್ತು I I T ಅಲ್ಲಿ ಸೀಟ್ ಸಿಗ್ಬೇಕಂದ್ರೆ ತುಂಬಾ ಕಷ್ಟ. ಆತನಿಗೆ ಕರೆದು ಫಸ್ಟ್ ಲಿಸ್ಟ್ ಅಲ್ಲಿ ಫಸ್ಟ್ ಹೆಸರು ಅವರು A P J Abdul Kalam ಅಂತ. ಅವ್ರಿಗಿತ್ತಂತ ಒಂದು ಜ್ಞಾನಕ್ಕೆ ಅವ್ರ ವರ್ಲ್ಡ್ ಅಲ್ಲಿ ಇವತ್ತು ಒಳ್ಳೆ ಹೆಸರಿದೆ ಅಂದ್ರೆ ಇದೇ ಕಾರಣ. ಆ ಏನಾದ್ರೂ ಸಾಧನೆ ಮಾಡಿದ್ದಾನೆ ಅಂತ ಹೇಳಿದ್ರೆ ಅವನು ಹೊತ್ಕೊಂಡು ಅವನು ಸತ್ತೋದಾಗ ಅವನ ಹಿಂದೆ ಹೋಗೋದು ಅವ್ನು ಮಾಡಿರುವಂತ ಒಂದು ಪುಣ್ಯದ ಕೆಲಸಗಳು. ನೋಡಿ, ಇದು ತುಂಬಾ ನನಗೊತ್ತಿರೋ ಮಟ್ಟ ಇದು ತುಂಬಾ ತುಂಬಾ ಅಮೂಲ್ಯವಾದಂತ ಒಂದು ಕಾರ್ಯ ಇದು. ಈ ಒಂದು ಕಾರ್ಯವನ್ನ ಅವ್ರ ಮನಸ್ಸಲ್ಲಿ ಇಟ್ಕೊಂಡು ನಮ್ಮ ಶಾಲಾ ಮಕ್ಕಳಿಗೆ, ಯಾಕಂದ್ರೆ ಬಡ ಮಕ್ಕಳು ಬಂದಿರೋದ್ರಿಂದ ಎಲ್ಲಾ ಮಕ್ಕಳಿಗೂ ಸಹ ಕಲಿಕೋಪಕರಣಗಳನ್ನ ನಾವು ಇದು ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವ್ರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ, ಇಲಾಖೆ ಪರವಾಗಿ ಮತ್ತೊಮ್ಮೆ ಅವ್ರಿಗೆ ಒಂದು ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಒಂದು ಅವರ ಒಂದು ಸಹಾಯ ಮಾಡುವಂತ ಒಂದು ಅಂತ ಹೇಳ್ತಾ ಈ ಒಂದು ಸ್ವಾಗತವನ್ನು ಮತ್ತೆ ಮತ್ತೆ ಅವರನ್ನು ಏನ್ ಇವತ್ತು ನಮ್ಮ ನಾವಿವತ್ತೆಲ್ಲ ನಾವು ಜೀವನ ಮಾಡ್ತಾ ಇದ್ದೀವಿ, ನಾವು ನಮ್ಮ ಭಾರತದಲ್ಲಿ ಆರಾಮಾಗಿ ಇದೀವಿ ಅಂತ ಹೇಳಿದ್ರೆ ಆ ಕಾನ್ಸ್ಟಿಟ್ಯೂಷನ್, ಆ ಕಾನ್ಸ್ಟಿಟ್ಯೂಷನ್ ಅಂತ ಬರ್ದಂತ ಮಹಾನುಭಾವ ಆ ಅಂಬೇಡ್ಕರ್ ಅವರು. ಅವ್ರು ಪಟ್ಟಂತ ಕಷ್ಟ ಅಷ್ಟಿಷ್ಟಲ್ಲ. ಅವ್ರದ್ದು ಮೋಸ್ಟ್ಲಿ ಇದ್ರಲ್ಲಿ ಇದ್ರಲ್ಲಿ ಅರ್ಧ ಇದೆ. ಅವ್ರ ಮನೆ ಇದ್ದಿದ್ದು ಇದ್ರಲ್ಲಿ ಒಂದು ಅರ್ಧ. ಹದಿನಾಲ್ಕನೇ ಮಗ ಅವರು. ಹದಿನಾಲ್ಕು ಅವರು ಅಂಬೇಡ್ಕರ್ ಅವರು ಈ ಮೇಕೆಗಳಿದೆಯಲ್ಲ, ಮೇಕೆಗಳು ಸಾಕ್ತಾ ಇದ್ರು ಅವ್ರ ಮಧ್ಯೆ ಮಲಗೋದು. ಅವ್ರ ಮನೆಯಲ್ಲಿ ಆಲ್ಟರ್ನೇಟ್ ಆಲ್ಟರ್ನೇಟ್ ಅಂದ್ರೆ ಒಂದ್ ಸ್ವಲ್ಪ ಹೊತ್ತು ಒಬ್ರು ಮಲಗೋದು, ರಾತ್ರಿ ಹೊತ್ತು ಮಧ್ಯರಾತ್ರಿವರೆಗೂ ಒಬ್ರು ಮಲಗೋದು, ಆಮೇಲೆ ಇನ್ನೊಬ್ರು ಮಲಗೋದು. ಯಾಕಂದ್ರೆ ಅಷ್ಟು ಕಂಜೆಸ್ಟೆಡ್ ಚಿಕ್ಕದು. ಆ ಥರ ಮಹಾನ್ ಭಾವನೆ ಇವತ್ತು ವರ್ಲ್ಡ್ ಎಂಟೈರ್ ವರ್ಲ್ಡ್ ಅಲ್ಲಿ ಇವತ್ತು ಅವ್ರಿಗೆ ಭಾರತ ರತ್ನ ಪ್ರಶಸ್ತಿ ಪಡ್ಕೊಂಡು ವರ್ಲ್ಡ್ ಅಲ್ಲಿ ಇವತ್ತು ನೆನ್ಸ್ಕೊಂತಾರೆ ಅಂತ ಹೇಳಿದ್ರೆ ಇದಕ್ಕೆಲ್ಲ ಮೂಲ ಕಾರಣ ಏನಪ್ಪಾ ಅಂದ್ರೆ ನಾಲೆಡ್ಜ್. ನಾನು ಮೊನ್ನೆನೇ ಹೇಳಿದೆ, ನಾಲೆಡ್ಜ್ is power. ನಮ್ಮ ಹತ್ರ ದುಡ್ಡಿದ್ರೆ ಇರಲ್ಲ, ಏನೂ ಇರಲ್ಲ. ಮನುಷ್ಯ ಏನ್ ಮಾಡೋಗ್ತಾನೆ ಅಂತ ನಮ್ಗೆ ಏನ್ ಕೊಟ್ಟಿರ್ತಾನೆ ನಾಲೆಡ್ಜ್, ಆ ನಾಲೆಡ್ಜ್ ಅನ್ನ ಬೆಳೆಸ್ಕೊಳ್ಳೋಕೆ ನಿಮ್ಗೆಲ್ಲ ಏನಕ್ಕೆ ಇವೆಲ್ಲ ಪ್ರೊವೈಡ್ ಮಾಡ್ತಾ ಇದಾರೆ ಅಂದ್ರೆ ನೀವು ನಾಲೆಡ್ಜ್ ಅನ್ನ ಬೆಳೆಸ್ಕೊಳ್ಳಿ. ನಾನು ಮೊನ್ನೆನೇ ಹೇಳಿದೆ, ಅವಕಾಶಗಳು ಭಾರಿ ಇದಾವೆ ನಿಮ್ಗೆ, ನೀವನ್ನ ಅದನ್ನ ಬಳಸ್ಕೊಳ್ಬೇಕು. ಒಂದು ಗುಡ್ ವೇ ಬಳಸ್ಕೊಂಡ್ರೇನೆ ನಮ್ಗೆ ಸರ್ ಹೇಳಿದ್ರು, ಚೆನ್ನಾಗಿ ಓದಿದ್ರೆ ಎ ಸಿ ರೂಮಲ್ಲಿ ಇರ್ತೀವಿ, ಇಲ್ಲ ಅಂದ್ರೆ ಅದೇ ಆಡ ಅದೇ ಇದು ರೇಷ್ಮೆ ರೇಷ್ಮೆ ದಾಲಕ್ ಹೋಗ್ಬೇಕು. ಆ ಬಿಸಿಯಲ್ಲಿ ಪಾಪ ನಿಮ್ ತಂದೆ ತಾಯಿ ಎಷ್ಟು ಕಷ್ಟ ಪಡ್ತಾರೆ ಅಂತ ಹೇಳ್ಬಿಟ್ಟು ಒಂದ್ಸರ್ತಿ ನಿಮ್ ತಂದೆ ತಾಯಿದು ಸ್ವಲ್ಪ ಹಿಂದೆ ನೋಡಿ, ಯಾಕೆ ನಿಮ್ಮನ್ನ ಸ್ಕೂಲ್ ಕಷ್ಟಪಟ್ಟು ಕಳಿಸ್ತಾ ಇದಾರೆ ಅಂತ ಹೇಳಿದ್ರೆ ಅವರು ನಿಮ್ಮ ಜೀವನ ಅವ್ರ ತರ ಜೀವನ ಆಗಬಾರ್ದು, ನನ್ನ ಮಕ್ಕಳು ಚೆನ್ನಾಗಿ ಆಗ್ಲಿ ಅನ್ನುವಂತ ಒಂದು ಉದ್ದೇಶನ ಸ್ಕೂಲ್ ಕಳಿಸ್ತಾರೆ. ಅದರಲ್ಲೂ ಪ್ರೊವೈಡ್ ಪ್ರೊಜೆಕ್ಟರ್ ಮೂಲಕ ಎಲ್ಲ ಪ್ರೈವೇಟ್ ಸ್ಕೂಲ್ಗಳಲ್ಲಿ ನೋಡಿರ್ತೀರ. ಈ ತರ ಒಂದು ಪ್ಲಾನ್ ಅಲ್ಲಿ ಮಾಡ್ತಾ ಇದಾರೆ ಅಂದ್ರೆ ಭಗವಂತ ಬೇಗ ಆ ಶಕ್ತಿ ಕೊಡ್ಲಿ ಅಂತ ಹೇಳಿ ನಾನು ಪ್ರಾರ್ಥನೆ ಮಾಡ್ತೇನೆ.